ನಿಮ್ಮನ್ನೇ ಪ್ರಶ್ನೆ ಕೇಳಬೇಕು. ಯಾಕೆಂದರೆ ct ravi ಜೊತೆ
ರುದ್ರಣ್ಣ, ಲೋಗ ಮುಂದಿಡಿ ನಿಮ್ದ.
ಲೋಗೋ ಡೌನ್ ಮಾಡಿ ಅಣ್ಣ ಸುವರ್ಣದ್ದು.
25 ವರ್ಷದಿಂದ ಒಟ್ಟಿಗೆ ಇದ್ದೀನಿ. ಸೊ ಹಾಗಾಗಿ ಹೆಣ್ಮಕ್ಳನ್ನ ಎಷ್ಟು ಚೆನ್ನಾಗಿ ಟ್ರೀಟ್ ಮಾಡ್ತಾರೆ ಅಂತಂತಂದರೆ ನಾನು ಹತ್ರದಿಂದ ನೋಡಿದ್ದೀನಿ. ಅವರ ಪದ ಬಳಸಿದ್ದಾರೆ ಅಂತಂದರೆ ರಾತ್ರಿ ನಮ್ಮನೆ ಮುಂದೆ ಇಷ್ಟೊಂದು ಹೆಣ್ಮಕ್ಳು ಬಂದಿರ್ತಿರ್ಲಿಲ್ಲ. ಬೆಳಗ್ಗೆ ರಾತ್ರಿ ಅಂತ ಲೆಕ್ಕಿಸ್ದಲ್ಲೇ ಇಷ್ಟೊಂದು ಹೆಣ್ಮಕ್ಳು ನಮ್ಮನೆಗೆ ಬರ್ತಿರ್ಲಿಲ್ಲ. ಸೊ ಅವ್ರು ಒಂದು ಒಳ್ಳೆ ಸಂಸ್ಕಾರದಿಂದ RSS ಬ್ಯಾಕ್ಗ್ರೌಂಡಿಂದ ಬಂದಿರೋದು. ಸೊ ಅವ್ರ ಬಾಯಲ್ಲಿ ಇಂಥ ಶಬ್ದ ಬಂದರೆ ನಮಗೆ ನಂಬಕ್ಕಾಗಲ್ಲ. ಹೆಂಗೆ ಬಿಂಬಿಸ್ತಾರೆ ಅಂದರೆ ಏನು ಬೇಕಾದ್ರೂ ಮಾಡ್ತಾರೆ, ಯಾಕಂದರೆ ಸರ್ಕಾರ ಅವ್ರದ್ದಿರೋದ್ರಿಂದ.
ಅಣ್ಣ, ನಮ್ದು ಮೈಕ್ ಆನ್ ಮಾಡಿ.
ಸೊ ಅವ್ರು FIR ಹಾಕಿದ ಮೇಲೆ ನಮಗೇನು ಬೇಜಾರಿಲ್ಲ.
LCD
FIR ಹಾಕಿದ ಮೇಲೆ ಕಸ್ಟಡಿ ಕೊಡಲೇಬೇಕು. ಕಸ್ಟಡಿ ಕೊಟ್ಮೇಲೆ ಸ್ಟೇಷನಲ್ಲಿ ಇರಬೇಕಿತ್ತು. ಅವ್ರು ಇಡೀ ರಾತ್ರಿ ತಿರುಗಿಸೋ ಅಂತ ಏನು ಅವಶ್ಯಕತೆ ಇತ್ತು?
ಕಾರ್ತಿ, ಹಿಂದೆ ಬರ. ಯಾಕೆ ಅಷ್ಟು?
ಸೊ ನಮಗೂ ಆತಂಕ ಆಗೇ ಆಗುತ್ತೆ ಸಹಜವಾಗಿ.
ಅಶ್ವತ್ಥ ಕರಿ ಹಿಂದಕ್ಕೆ.
ಅವರು ಇಡೀ ರಾತ್ರಿ ಅವ್ರನ್ನ ಒಂದು ಕಡೆ ಒಂದು ಊರಲ್ಲಿ ನಾನು ರಾತ್ರಿ 2 ಗಂಟೆಗೆ ಫೋನ್ ಮಾಡಿದಾಗ ನಾನು ಅವ್ರನ್ನ ಲೈವ್ ಲೊಕೇಶನ್ ಕೇಳಿದ್ರೆ ಯಾವುದೋ ಡ್ಯಾಮ್ ಪಕ್ಕ ಹೋಗಿ ನಿಂತಿತ್ತು ವೆಹಿಕಲ್ಲು, ಇನ್ಯಾವುದೋ ಫಾರ್ಮ್ ಹೌಸ್ ಅಂತ ತೋರಿಸ್ತಾ ಇತ್ತು.
LCD ಹುಷಾರು.
ನಮಗೂ ಆತಂಕ ಆಗೇ ಆಗುತ್ತೆ ಅಲ್ವಾ? ಒಬ್ಬ ಜನಪ್ರತಿನಿಧಿನ ಸರ್ಕಾರ ಹೆಂಗ್ ಬೇಕಾದರೂ ಟ್ರೀಟ್ ಮಾಡುತ್ತೆ ಅಂದಾಗ ಇನ್ನು ಸಾಮಾನ್ಯ ಪ್ರಜೆಗಳನ್ನ ಹೆಂಗ್ ಸರ್ಕಾರ ನೋಡ್ಕೊಳತ್ತೆ ಅನ್ನೋದೇ ಒಂದು ಆಶ್ಚರ್ಯ ಆಗುತ್ತೆ. ಇದಕ್ಕೆ ಹೆಂಗ್ ಪ್ರತಿಕ್ರಿಯೆ ಕೊಡ್ಬೇಕಂತ ನಮಗೆ ಗೊತ್ತಾಗ್ತಿಲ್ಲ.
ಮೇಡಮ್, ಈಗ ಒಂದು ಅಲ್ಲ ನಿಮಗೆ
ನ್ಯಾಯ ಕೇಳಬೇಕು. ಒಬ್ಬ ನಾವೇ ಕೇಳಕ್ಕಾಗಲ್ಲ ಅಂದಾಗ ಇನ್ನು ಸಾಮಾನ್ಯ ಪ್ರಜೆಗಳು ಹೆಂಗೆ ಈ ಸರ್ಕಾರದ ಬಗ್ಗೆ ನಂಬಿಕೆ ಇಟ್ಕೊಳಕ್ ಸಾಧ್ಯ?
ಅಲ್ಲ, ನಾನು ಕೇಳ್ತಿರೋದು ನಿಮಗೆ ಪೊಲೀಸ್ ಅಧಿಕಾರಿಗಳು ಯಾರಾದ್ರು ಫೋನ್ ಮಾಡಿದ್ರು, ಅರೆಸ್ಟ್ ಮಾಡಿದ್ರು?
ಯಾವುದೇ ಇನ್ಫಾರ್ಮೇಶನ್ ನಮಗಿಲ್ಲ. ನಾನು ಹಿಂಗೆ ನಮ್ಮ ವಾಟ್ಸಪ್ ಗ್ರೂಪಲ್ಲೋ ಅಥವಾ ಟಿವಿಲಿ ಏನು ಬರುತ್ತೆ ಅದನ್ನು ನಾನು ಹಾಗೆ ನೋಡಿದ್ದು. ನಾನು ಮಂಗಳೂರಲ್ಲಿ ಇದ್ದೆ. ಸೊ ಹಾಗಾಗಿ ನನಗೆ ಸಹಜವಾಗಿ ನಾನೆಲ್ಲ ಹೊರಗಡೆ ಇದ್ದೆ, ಯಾವುದೋ ಒಂದು ಕಾರ್ಯಕ್ರಮಕ್ಕೆ ಹೋಗಿದ್ದು. ಅಲ್ಲಿ ನೋಡಿದ್ರೆ ಎಲ್ಲರೂ ಕೇಳ್ತಿರ್ಬೇಕು, ನನಗೆ ಆಶ್ಚರ್ಯ ಏನಾಗ್ತಿದೆ ಅಂತ ನನಗೆ ಗೊತ್ತಾಗಲ್ಲ. ನಮ್ಮ ಮನೇಲಿ ಫೋನು ಸಿಗ್ತಾ ಇರಲಿಲ್ಲ. ಸೊ ನನಗೆ ಎಷ್ಟು ಆತಂಕ ಅಂತಂದರೆ, ಸಹಜವಾಗಿ ಅವ್ರು ಏನು ಹೇಳಿದಾರೆ ಅಂತ ಅದಕ್ಕೆ ಅವ್ರು ಕೌಂಟ್ರ್ ಕೊಟ್ಕೊಂಡು ಅದಕ್ಕೆ ಅವ್ರು ಮಾಡಬೇಕು. ಅಲ್ಲಿ ಉತ್ತರ ಕರ್ನಾಟಕದಲ್ಲೇ ಅವ್ರದ್ದೇ ಅಧಿಕಾರ ಇದೆ, ಸಹಜ ಎಷ್ಟು ದಬ್ಬಳಿಕೆ ಮಾಡೇ ಮಾಡ್ತಾರೆ, ಇಲ್ಲ ಅಂತಲ್ಲ. ಒಬ್ಬ ಸಾಮಾನ್ಯ ಪ್ರಜೆನ ಹೆಂಗೆ ಸರ್ಕಾರ ನಡೆಸ್ಕೊಳತ್ತೆ ಅನ್ನೋಕ್ಕೆ ಒಬ್ಬ ಜನಪ್ರತಿನಿಧಿನೇ ಇದು ಮಾಡೋಕ್ಕಾಗಿಲ್ಲ ಅವ್ರಿಗೆ, ಇನ್ನು ಸಾಮಾನ್ಯದವ್ರನ್ನ ಹೆಂಗೆ ನಡೆಸ್ಕೊಳತ್ತೆ ಅನ್ನೋದೇ ಭಯ ಆಗುತ್ತೆ.
ಅವ್ರನ್ನ ಮೇಡಮ್ ಎಳ್ದಾಡ್ಕೊಂಡು.
ಮೇಡಮ್, ಈಗ ಬಿಡುಗಡೆ ಆದ ನಂತರ.
ನಾನು ಅವ್ರು ಕೇಳಿದೆ, ಅವ್ರಿಗೆಲ್ಲ ಪಿಕ್ಚರ್ಸ್ ನೋಡ್ತಾ ಇದ್ನಲ್ಲ, ತಲೆಯಲ್ಲಿ ಸ್ವಲ್ಪ ರಕ್ತ ಬ್ಲೀಡ್ ಆಗಿತ್ತು. ಸೊ ಅದಕ್ಕೆ ನಿಮಗೆ ಅದು ಟ್ರೀಟ್ಮೆಂಟ್ ತೊಗೊಳ್ಳಿ ಅಂತ ಹೇಳಿದೆ. ಸೊ ಇಲ್ಲ, ಇವಾಗ ದಾವಣಗೆರೆ IBಲೆಲ್ಲ ಇದ್ದೀರಿ. ನನಗೆ ಅಶೋಕ್ ಅಣ್ಣನೂ ಮಾತಾಡಿದ್ರು, ಆಮೇಲೆ ನಮ್ಮ ರಾಜ್ಯಾಧ್ಯಕ್ಷರು ನನ್ನ ಜೊತೆ ಮಾತಾಡಿದ್ರು, ನಾವೆಲ್ಲ ಇದ್ದೀವಿ ಅಕ್ಕ ಅಂತ ಧೈರ್ಯ ತುಂಬಿದ್ರು.
ಲೋಗೋ ಇಟ್ ಮಾಡಿ.
ತುಂಬ ಖುಷಿ ಆಯಿತು. ಸೊ ನಮಗೇನು ಸಮಾಧಾನ ಅಂದರೆ ಎಲ್ಲರೂ ಅವ್ರ ಜೊತೆ ಇದ್ದರು, ನಮ್ಮೆಲ್ಲ ಹಿರಿಯ ನಾಯಕರುಗಳಿದ್ರು, ಪಕ್ಷದ ಕಾರ್ಯಕರ್ತರುಗಳಿದ್ರು. ಹೆಚ್ಚಾಗಿ ಎಲ್ಲದಕ್ಕಿಂತ ಹೆಚ್ಚು ಏನು ಅಂತಂದರೆ ನಮ್ಮನೆಗೆ ಸಹಜವಾಗಿ ಎಲ್ಲರೂ ಬರ್ತಾರೆ. ಕಾರ್ಯಕರ್ತರು ಅಂದರೆ ನಮ್ಗೊಂದು ಶಕ್ತಿನೇ. ಅದು ನಮ್ಮ ಚಿಕ್ಕಮಂಗ್ಳೂರಲ್ಲಿ ಕಾರ್ಯಕರ್ತರೇ ನಮ್ಗೊಂದು ದೊಡ್ಡ ಶಕ್ತಿ. ಯಾರಿದಾರೋ ಬಿಡ್ತಾರೆ. ಈಗ ನಾನು ಇಡೀ ದಿನ ಇರಲಿಲ್ಲ ನಿನ್ನೆ. ಸೊ ನನ್ನ ಮಗನ ಜೊತೆ ಅದೇ ಹೇಳ್, ತಮ್ಮ ಎಲ್ಲರೂ ಬಂದು ಬಂದು ಕೇಳ್ತಾ ಇದ್ದಾರೆ ನಿನ್ನನ್ನು, ಇಡೀ ಟೀಮ್ ಬಂದಿದೆ ಅಮ್ಮ, ಕವಿತಾ ಆಂಟಿ ಬಂದಿದ್ದಾರೆ, ಅವ್ರು ಬಂದಿದ್ದಾರೆ, ಎಲ್ಲರನ್ನೂ ಕೇಳ್ತಿತ್ತು. ಸೊ ನಾನು ಹೇಳ್ದೆ, ಪಾಪು ನಮ್ಮ ಮನೆಗೆ ಎಲ್ಲರೂ ಬಂದೇ ಬರ್ತಾರೆ ಖಂಡಿತ, ಯಾಕೆಂದ್ರೆ ಪಪ್ಪ ಆ ಪ್ರೀತಿ ವಿಶ್ವಾಸ ಇಟ್ಕೊಂಡಿದ್ದಾರೆ. ಸೊ ಅದರಲ್ಲೂ ಹೆಣ್ಮಕ್ಳು ಎಷ್ಟು ಧೈರ್ಯವಾಗಿ ನಮ್ಮ ಮನೆಗೆ ಬರ್ತಾರೆ ಅಂತಂದ್ರೆ ಎಷ್ಟು ರಾತ್ರಿ ಇದ್ರೂ ಬರ್ತಾರೆ. ಆ ಭಯ ನಮ್ಮಲ್ಲಿ ಇಲ್ವೇ ಇಲ್ಲ. ಯಾಕೆಂದ್ರೆ ನಮ್ಮ ಮನೇಲಿ ಒಂದು ಕೆಲಸ ಮಾಡೋ ಹುಡುಗಿನೂ ನಮ್ಮ ಮಕ್ಳು ಏನಾದ್ರು ಏಕವಚನದಲ್ಲಿ ಕರೆದ್ರೆ, ಏಯ್ ಅವ್ರು ಹೆಂಗ್ ಕರಿಬೇಕು, ಭಾಷೆ ಮೇಲೆ ನಿಗಾ ಇರ್ಲಿ ಅಂತ ಪ್ರತಿ ಸಲ ಅವ್ರ ಮಕ್ಳನ್ನೇ ಎಚ್ಚರಿಸ್ತಾ ಇರ್ತಾರೆ. ಹಾಗಾಗಿ ಅವ್ರು ತಪ್ಪು ಮಾಡಿದ್ದಾರೆ ಅನ್ನೋಕೆ ನಂಬಕ್ಕೆ ಸಾಧ್ಯ ಇಲ್ಲ. ಸೊ ಯಾರಿಗೆ ಏನು ಅಪಾರ್ಥ ಮಾಡ್ಕೊಂಡಿದ್ದು ತುಂಬ ಸುಲಭ, ಯಾರ ಬಗ್ಗೆನಾದ್ರೂ ಏನಾದರೂ ಅವರೇ ಊಹಿಸ್ಕೊಂಡು ಮಾತಾಡೋದು ತುಂಬ ಸುಲಭ. ಸೊ ನೇರ ನೇರ ಕೂತು ಅವರೇ ಮಾತಾಡ್ಬೋದಿತ್ತಲ್ವ? ಅದನ್ನ ಇಷ್ಟೊಂದು ಆತಂಕಕ್ಕೆ ತೊಗೊಂಡು ಹೋಗಿ ಒಂದು ವಿಚಿತ್ರವಾಗಿ ಒಂದು ಪರಿಸ್ಥಿತಿನ ನಿರ್ಮಾಣ ಮಾಡಿದ್ದು ನಿಜವಾಗ್ಲೂ ಈ ಸರ್ಕಾರದ ಬಗ್ಗೆ ಯಾರಿಗೂ ಗೌರವ ಇಲ್ದಂಗೆ ಆಯಿತು.